ಮುಂದಿನ ಚುನಾವಣೆಯಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಸೋಲಿಸಿ ಅಂತ ಮುಸ್ಲಿಮರಿಗೆ ಕರೆ ಕೊಟ್ಟಿದ್ದಾರೆ ಶಿವಶರಣ ಅಲ್ಲಮ ಪ್ರಭು ಅಹಿಂದ ಗುರುಪೀಠದ ಪೀಠಾಧ್ಯಕ್ಷರಾಗಿರುವ ಪರಮೇಶ್ವರಾನಂದ ಸ್ವಾಮೀಜಿ. ಇದೀಗ ಅವರಿಗೆ ತಿರುಗೇಟು ಕೊಟ್ಟಿದ್ದಾರೆ. ಆತ ಮಾಡೋದನ್ನು ನೋಡಿದರೆ ಮುಸ್ಲಿಂ ಮತಾಂಧನಿರಬೇಕು, ಆತನ ಬಟ್ಟೆ ಬಿಚ್ಚಿದ್ರೆ ಗೊತ್ತಾಗುತ್ತೆ ಅಂತ ಯತ್ನಾಳ್ ಅವರ ಮಾತು.
ಅವ ಎಲ್ಲೇ ಅನ್ನೋದು ಮೊದಲ ಶೋಧ ಮಾಡಬೇಕು. ಮತ್ತು ಅವನು ಪೂರ್ತಿ ಎಲ್ಲ ಅವನ ಪೂರ್ತಿ ಅವನದು ನಗ್ನ ಮಾಡಿ ಅವ ಹಿಂದೂ ಅದನೋ ಸಾಬ್ ಅದನೋ ಮೊದಲು ತಪಾಸಣೆ ಒಳಪಡಿಸು.
ಹಾವೇರಿ ಜಿಲ್ಲೆ.
ಅವ ಮಾತಾಡುವಂಥದ್ದು ನೋಡಿದ್ರೆ ಮುಸ್ಲಿಂ ಮತಾಂಧ ಅದಾನವ. ಹಿಂದೂಗಳ ವೇಷದಲ್ಲಿ ಕೆಲವೊಂದು ಮಂದಿ ಕರ್ನಾಟಕದಲ್ಲಿ ಸಾಬರ ಪೈಕಿ ಅದಾರ. ಅದಕ್ಕೆ ಅವ್ರನ್ನ ಎಲ್ಲರನ್ನೂ ತಪಾಸಣೆ ಮಾಡಬೇಕು. ಅವ್ರದ್ದು ಸುಂತಿ ಮಾಡ್ಕೊಂಡಾರೋ ಏನು ಹಿಂದೂ ಆಗ್ಯದಾರೋ. ಇಂಥ ಕಳ್ಳ ನನ್ನ ಮಕ್ಕಳು ಸ್ವಾಮಿಗಳು ಸನಾತನ ಧರ್ಮದ ಬಗ್ಗೆ ಮಾತಾಡುವಂಥ ನೈತಿಕತೆ ಇಲ್ಲ. ಅವ ಶಾನೆಹಳ್ಳಿ ಇರ್ಬೋದು, ಬಾಲ್ಕಿ ಇರ್ಬೋದು, ನಿಜಗುಣಾನಂದ ಇರ್ಬೋದು, ಮನಿ ಲಪುಟ ಇರ್ಬೋದು. ಮಹೇಶ್ವರಾನಂದ ಅದು ಇಟ್ಕೋಬಾರ್ದು ಹೆಸರು ಅವರು. ಮಹಬೂಬ್ ಸಾಬ್, ಗಜೂಬ್ ಸಾಬ್. ಗೊತ್ತಾಯ್ತಲ್ರಿ?